ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಸುಗ್ಗನಹಳ್ಳಿ ಗ್ರಾಮದ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ KRS education and rural development trust ವತಿಯಿಂದ ಸುಗ್ಗನಹಳ್ಳಿ KRS ಸರ್ಕಾರಿ ಪ್ರೌಢಶಾಲೆಗೆ ನೂತನ ಕಟ್ಟಡ ಹಾಗೂ KRS ಪ್ರಾಥಮಿಕ ಆರೋಗ್ಯ ಕೇಂದ್ರದ ನೂತನ ವಸತಿ ಗೃಹ ಪ್ರಾರಂಭೋತ್ಸವ ಮತ್ತು ಜಾಣಗೆರೆ ವೆಂಕಟರಾಮಯ್ಯನವರ ವಿರಚಿತ ಕರುನಾಡು ಕೃತಿ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವ ದಿನೇಶ್ ಗುಂಡೂರಾವ್, ಮಾಜಿ ಸಚಿವ H.M. Revanna, ಶಾಸಕ H.C. Balakrishna, KRS ಟ್ರಸ್ಟ್ನ ಅಧ್ಯಕ್ಷ ಡಾಕ್ಟರ್ ಬೆಟ್ಟಯ್ಯ ರಾಜಣ್ಣ, ಸಾಹಿತಿ ಜಾಣಗೆರೆ ವೆಂಕಟರಾಮಯ್ಯ, ಕವಿತಾ ರಾಜಣ್ಣ, ಕಣ್ಣೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಮತಾ ಕಿರಣ್, ಬಿಇಒ ಚಂದ್ರಶೇಖರ್, KRS ಟ್ರಸ್ಟ್ನ ಕಾರ್ಯದರ್ಶಿ KH Ravi, ಖಜಾಂಚಿ ತ್ಯಾಗರಾಜು ಹಾಗೂ ಯುವ ಮುಖಂಡ ಶಶಾಂಕ್ ರೇವಣ್ಣರವರುಗಳು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹನಾರಮ್ಮ. ಕಮ್ಮಗೊಲ್ಲನ ವೈರಿ ಸುತನಾದ ಸೊಂದಿಲ ಹೆಮ್ಮಯ ಗಣನಾಥನೇ ಅಮ್ಮಯ್ಯ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹನಾರಮ್ಮ, ನಿಮ್ಮೊಳಗಿಹನಾರಮ್ಮ, ನಿಮ್ಮೊಳಗಿಹನಾರಮ್ಮ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು, ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರವ, ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ, ನರ ನರವನೆಲ್ಲ ಹುರಿಗೊಳಿಸಿ.
ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
1992ರಲ್ಲಿ KRS ಸಂಸ್ಥೆ ಕಾರ್ಯ ಶುರು ಮಾಡ್ತದೆ. ಈ KRS ಸಂಸ್ಥೆ ಒಂದು ಶಾಲೆ ಮಾಡಬೇಕು, ಒಂದು ಆಸ್ಪತ್ರೆ ಮಾಡಬೇಕು, ಒಂದು ಲೈಬ್ರರಿ ಮಾಡಬೇಕು, ಅಥವಾ ಟೆಕ್ನಿಕಲ್ ಕಾಲೇಜ್ ಮಾಡಬೇಕು ಅಂತ ಕೂಡ ಒಂದು ಉದ್ದೇಶ ಇಟ್ಕೊಂಡು ಪ್ರಥಮವಾಗಿ HM ರೇವಣ್ಣನವರು ಮಂತ್ರಿಯಾಗಿದ್ದರು. ಆ ನಂತರ ಮಂತ್ರಿಯಾದರು. ಆ ನಂತರ ನಾವು ಅವ್ರ ಹತ್ರ ಹೋದ್ವಿ. ಅವರು ನಮ್ಮನ್ನೆಲ್ಲ ನನಗೆ ಪರಿಚಯ ಮಾಡಿದವರು ಶಾರದಾ ರಾಜಣ್ಣ ಮತ್ತು ರಾಜಣ್ಣವ್ರನ್ನ ಪರಿಚಯ ಮಾಡಿದವರೇ ರೇವಣ್ಣವರು. ತ್ಯಾಗರಾಜ್ ಬನ್ನಿರಿ, ಇವರು ಅಮೇರಿಕಾದಿಂದ ಬಂದಿದ್ದಾರೆ, ಏನೋ ನಮ್ಮ ಕಡೆ ಏನೋ ಸೇವೆ ಮಾಡಬೇಕು ಅಂತಿದ್ದಾರೆ, ಇಂಥವ್ರು ಬಂದಿರೋದು ನಮಗೆ ಪುಣ್ಯ. ಅವ್ರಿಗೆ ಏನು ಸಹಾಯ ಬೇಕು, ಅವ್ರಿಗೆ ಏನು ಐಡಿಯಾ ಬೇಕು ಹೇಳಿ, ನಾನು ಎರಡೇ ದಿನದಲ್ಲಿ ಒಂದು ವಾರದಲ್ಲಿ ನಿಮಗೆ ಮಂಜೂರಾತಿ ಮಾಡಿಸ್ಕೊಡ್ತೀನಿ ಅಂತೇಳಿ ಈ ಒಂದು ಮಂಜೂರಾತಿ ಮಾಡಿಸಿ ಈ ಒಂದು ಜಾಗದಲ್ಲಿ ಕಟ್ಟಡಕ್ಕೆ ಸಹಾಯ ಮಾಡಿದ್ರು. ಈ ಒಂದು ಆರಂಭ ಆದದ್ದು 34 ವರ್ಷ, 33 ವರ್ಷದಿಂದ ಈ ಒಂದು ಸಂಸ್ಥೆ ಉತ್ತಮವಾಗಿ ನಡೀತಾ ಇದೆ. ಆಸ್ಪತ್ರೆ ಕೂಡ ಇಡೀ ಒಂದು ತಾಲೂಕಿನಲ್ಲಿ ಒಂದು ಒಳ್ಳೆಯ ಗುಣಮಟ್ಟವನ್ನು ಉಳಿಸ್ಕೊ ಬಂದಿದೆ. ಶಾಲೆ ಕೂಡ ಮಾಗಡಿನಲ್ಲಿ ಮೊದಲನೇ ಸ್ಥಾನದಲ್ಲಿದೆ. 100ಕ್ಕೆ 100% ರಿಸಲ್ಟ್ ಬಂದಿರೋದು ಬಹಳ ವರ್ಷ ಬಂದಿದೆ. ಸಾವಿರಾರು ಜನ ಇಲ್ಲಿ ವಿದ್ಯಾವಂತರಾಗಿದ್ದಾರೆ. ಈ ಒಂದು ಶಾಲೆ ಒಂದು ಪಂಚಾಯಿತಿ ಪಬ್ಲಿಕ್ ಸ್ಕೂಲ್ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಇಡೀ ಪಂಚಾಯಿತಿ ಎಲ್ಲ ಗ್ರಾಮದ ಪಂಚಾಯತು ಸ್ಕೂಲ್ಗಳೆಲ್ಲ ಇಲ್ಲೇ ಬರ್ತವೆ. ಅದಕ್ಕೆ ಇವಾಗ ನಮ್ಗೆ ಬೇಕಾಗಿರೋದು ಬಾಲಕೃಷ್ಣ ಅವ್ರ ಸಪೋರ್ಟ್. ಅವ್ರ ಮೂಲಕನೇ ನಡೆಯೋದು ಇವೆಲ್ಲ. ಅವರು ಯಾವುದೋ ಸಭೆಯಲ್ಲಿ ಈ ಒಂದು ಕುದೂರು ಸುಗ್ನಳ್ಳಿ ಪಕ್ಕ ಇರುವಂಥ ಜಾಗ ಒಳ್ಳೆ ಪವಿತ್ರವಾದ ಜಾಗ, ಇಲ್ಲಿ ಮಾಡಬೇಕು ಅಂತ ಒಂದು ಆದೇಶ ಕೊಡಬೇಕು, ಮಾಸ್ ಕೊಡ್ತಾರೆ ಅಂತ ನಂಬಿದ್ದೀನಿ. ನಮಗೆ ಈ ಶಾಲೆಯಲ್ಲಿ ಯಾರು ಫಸ್ಟ್ ಕ್ಲಾಸ್ ಮಾಡ್ತಾರೆ, ಓದು ಯಾರು ಪಾಸ್ ಆಗ್ತಾರೆ, ಅವ್ರಿಗೆ 5,000 ರೂಪಾಯಿ ಪ್ರತಿ ವರ್ಷ ಕಂಟಿನ್ಯೂಸ್ ಸ್ಕಾಲರ್ಶಿಪ್ ಕೊಡಿ. ಆಮೇಲೆ ಏನಮ್ಮ ಮಾಡೋದು, ಅಂಕಲ್ ಸೆಕೆಂಡ್ ಕ್ಲಾಸು ಹೋಗ್ತಾರಲ್ಲ ಅವ್ರಿಗೂ ಕೊಡಬೇಕಲ್ವಾ, ಅವ್ರಿಗೆ 2,500 ಕೊಡಿ ಅನ್ನೋ ಒಂದು ಘೋಷಣೆಯನ್ನು ಕೂಡ ಈಗ ನಾವು ಈ ಒಂದು ಸಭೆಯಲ್ಲಿ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ಸಹಕಾರ ಕೊಡ್ತಾ ಇರೋದು ರಾಜಣ್ಣವರು, ರಾಜಣ್ಣವ್ರ ಕುಟುಂಬ, ರಾಜಣ್ಣವರ ಕುಟುಂಬ, ರಾಜಣ್ಣವರು ಕೆಂಕೇರಿಯವರು, ಇದು ರಾಜಣ್ಣವರು ನೆಲಮಂಗಲವರು. ಆದರೂ ರಾಜಣ್ಣವರು ಶಾರದಾ ರಾಜಣ್ಣವರು ಹಿಂದೆ ನಿಂತಂತ ದೈತ್ಯ ಶಕ್ತಿ. ಅವರು ಒಂದು ವಿಷಯ ಹೇಳ್ತೀನಿ, ಅವರ ಆದಾಯದಲ್ಲಿ 75 ಭಾಗ ಈ ಸಂಸ್ಥೆ ಕೊಟ್ಟಿದೆ.
ಇನ್ನು 25 ಭಾಗ ಅವರಿವರು ಕಾಂಟ್ರಿಬ್ಯೂಷನ್ ಕೊಟ್ಟಿರ್ಬೋದು, 75 ಭಾಗ ಅವರು ಮಾಡಿದ್ದಾರೆ. ಇದು ಅಪರೂಪ.
ಇವತ್ತಿನ ಪರಿಸ್ಥಿತಿನಲ್ಲಿ ಈ ಜನತೆ ಏನಾಗಿದೆ ಅಂದರೆ, ಬೆಂಗಳೂರಿನವ್ರದವರು ಊರ ಕಡೆ ಬರಲ್ಲ, ಶಾಲಾಕ್ದವರು ತೋಟಕ್ಕೆ ಹೊಲದ ಕೆಲಸ ಮಾಡಲ್ಲ. ಆದರೆ ಇವತ್ತು ನಾವು ನೋಡ್ತಾ ಇರ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ಹಳ್ಳಿಯಿಂದ ರಾಜಣ್ಣವರು ನೆಲಮಂಗಲದವರೇ ಆದರೂ ಕೂಡ ಕೆಂಕೆರೆ ಹೆಣ್ಣು ಮಗಳನ್ನ SLCಗಿಂತ ಮೊದಲು SLCನೂ ಆಗಿರಲಿಲ್ಲ. ಅಂದು ಅವರು USAಗೆ ಅಮೇರಿಕ ಕರ್ಕೊಂಡು ಹೋಗಿದ್ದು ದೊಡ್ಡದಲ್ಲ. ಅಲ್ಲಿ ಅವರಿಗೆ ವಿದ್ಯಾಭ್ಯಾಸ SLCಯಿಂದ ಹಿಡಿದು ಡಾಕ್ಟ್ರೇಟ್ ಪಡೆಯೋವರೆಗೂ ಓದಿಸಿ ಅವ್ರನ್ನ ಕೊನೆಗೆ ಪ್ರೊಫೆಸರ್ ಮಾಡಿ ಮತ್ತೆ ದುಡಿಯೋಂಗೆ ಮಾಡೋದ್ರಲ್ಲ, ಅದಕ್ಕೆ ಅವ್ರಿಗೊಂದು ಸಾಷ್ಟಾಂಗ ಕೋಟಿ ನಮಸ್ಕಾರಗಳನ್ನು ರಾಜಣ್ಣ ಅವ್ರಿಗೆ ಅರ್ಪಿಸ್ತೇನೆ. ಅದ್ರ ಜೊತೆಗೆ ಶಾರದಮ್ಮನವರ ಪ್ರೀತಿ ತನ್ನೂರಿಗೆ ಏನಾರ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಒಂದು ಜಾಗದಲ್ಲಿ ಇವತ್ತು ಉತ್ತಮವಾದಂತಹ ಆಸ್ಪತ್ರೆ, ವಿದ್ಯಾ ಸ್ಕೂಲು ಮತ್ತು ಪಶುಗಳಿಗಾಗಿ ಪಶು ಆಸ್ಪತ್ರೆ ಮತ್ತು ಲೈಬ್ರರಿ, ಇದಲ್ಲದೆ ದೇವಸ್ಥಾನಕ್ಕೆ ಕೊಡುಗೆ, ಜೊತೆಗೆ ಮಹಿಳೆಯರ ಸಬಲೀಕರಣ, ಇವೆಲ್ಲ ಜ್ಞಾಪಕ, ಸ್ಕಾಲರ್ಶಿಪ್, ಇವೆಲ್ಲವನ್ನು ನೋಡಿದಾಗ ನಿಜವಾಗಿಯೂ ಇಂಥ ಹೃದಯವಂತರು ನಮ್ಮ ತಾಲೂಕಿನಲ್ಲಿ ಇದ್ದಾರೆ. ಇನ್ನೂ ಒಂದು ಮೂರ್ನಾಲ್ಕು ಜನ ಜ್ಞಾಪಿಸ್ಕೊಳ್ತಾ ಇದ್ದೇನೆ. ಏನು ನಾನು ಮೊದಲ ಸಾರಿ MLA ಆದಂಥ ಸಂದರ್ಭದಲ್ಲಿ ವೀರಪ್ಪ ಮೊಯ್ಲಿ ಅವರ ಹತ್ರ ಕುದೂರಿಗೆ ಬಂದಾಗ ಒಂದು ಬೇಡಿಕೆ ಕೊಟ್ಟರು, ಕುದೂರಿಗೊಂದು ಡಿಗ್ರಿ ಕಾಲೇಜ್ ಬೇಕು ಅಂತೇಳಿ. ಆ ಸಮಯದಲ್ಲಿ ಇಡೀ ರಾಜ್ಯದಲ್ಲಿ ಹೋಬಳಿ ಹೆಡ್ ಕ್ವಾರ್ಟರ್ಸಲ್ಲಿ ಎಲ್ಲೂ ಡಿಗ್ರಿ ಕಾಲೇಜ್ ಇಲ್ಲ, ಅದು ರೆಕಾರ್ಡ್. ಆದರೆ ವೀರಪ್ಪ ಮೊಯ್ಲಿಯವರು ಆ ಡಿಗ್ರಿ ಕಾಲೇಜನ್ನು ಮಂಜೂರು ಮಾಡುವಾಗ ಅದರ ಕಟ್ಟಡವನ್ನು ಕಟ್ಟಿಸ್ಕೊಟ್ಟವ್ರನ್ನು ಕೂಡ ಜ್ಞಾಪಿಸ್ಕೊಳ್ತೇನೆ. ಕುದೂರು ಆಸ್ಪತ್ರೆ ಮತ್ತು ಕಾಲೇಜ್ ಕಟ್ಟಡ ಕಟ್ಟಿಸೋರು ನೀಲಮ್ಮ ಸುಲ್ತಾನ್ ಶೆಟ್ಟಿ ಅಂತ ಹೇಳಿ ಒಬ್ಬ ಚಿನ್ನದ ವ್ಯಾಪಾರಿಗಳು ಕುದೂರಿನವರು. ಇದು ನಮಗೆ ಹೆಮ್ಮೆ. ಇಲ್ಲಿ ಇವೆಲ್ಲವನ್ನು ಮಂಜೂರು ಮಾಡಿಕೊಟ್ಟವರು ಮಾಜಿ ಮುಖ್ಯಮಂತ್ರಿಗಳಾದಂಥ ಮಾನ್ಯ ವೀರಪ್ಪ ಮೊಯ್ಲಿಯವರು. ಇವತ್ತು ಕರಿಬೇಕಾಯಿತು, ತಪ್ಪಾಗಿದೆ, ಕ್ಷಮೆ ಇರಲಿ ಅಂತ ಹೇಳ್ತಾ.
ಬಹಳ ಸಂತೋಷದ ಕಾರ್ಯಕ್ರಮ. ನಿಜಕ್ಕೂ ಇದಕ್ಕೆ ಶಾರದಾ ರಾಜಣ್ಣವ್ರನ್ನ ಮತ್ತು ಡಾಕ್ಟರ್ ಬೆಟ್ಟಯ್ಯ ರಾಜಣ್ಣವ್ರನ್ನ ನಾವೆಲ್ಲರೂ ಸ್ಮರಿಸ್ಕೋಬೇಕಾಗಿದೆ. ಭಾಳ ಜನ ವಿದೇಶಕ್ಕೆ ಹೋದವರು ವಾಪಸ್ ದೇಶಕ್ಕೆ ಬರೋದೇ ಇಲ್ಲ.
ಅಂಥದ್ರೊಳಗೆ ಒಬ್ಬ ಹೆಣ್ಣು ಮಗಳು, ಈ ಪಕ್ಕದ ಕೆಂಕೆರೆಯಲ್ಲಿ ಹುಟ್ಟಿದ ಒಬ್ಬ ಹೆಣ್ಣು ಮಗಳು, ಅವತ್ತು ಮದುವೆಯಾದ ಸಂದರ್ಭ SSLC ಆಗಿದ್ದಷ್ಟೇ. ಆಕೆ PUCಗೆ ಹೋಗೋಕ್ಕೂ ಕೂಡ ಆಗಲಿಲ್ಲ, ಕುದೂರ್ಗೆ ಹೋಗ್ಬೇಕಾಗಿತ್ತು. ಅಷ್ಟು ಕಷ್ಟದ ದಿನಗಳವತ್ತು. ಆದರೆ ಮದುವೆಯಾಗಿ ಅವರು ಅಮೇರಿಕಾಗೆ ಹೋದಾಗ ಪತಿಯೊಡನೆ ಅಲ್ಲಿ ಅವರು ಎಲ್ಲಿದ ನಮ್ಮ ರೇವಣ್ಣವ್ರು ಹೇಳ್ದಂಗೆ ಪ್ರೊಫೆಸರ್ ಆಗುವ ಮಟ್ಟಕ್ಕೂ ಓದಿದ್ರು ಅಮೇರಿಕಾದಲ್ಲಿ. ಹಾಗಾಗಿ ಅಂಥ ಒಬ್ಬ ಸಾಧಕ ಮಹಿಳೆ ಎಷ್ಟು ಮಟ್ಟಿಗೆ ಹೃದಯವಂತಿಕೆ ಇಟ್ಕೊಂಡಿದ್ರು ಅನ್ನೋದಕ್ಕೆ ಇವತ್ತಿನ ಈ ಕಾರ್ಯಕ್ರಮ ಸಾಕ್ಷಿ ಹೇಳುತ್ತೆ. ಏಕೆಂದರೆ ಅವತ್ತು ಕೆಂಕೆರೆಯಲ್ಲಿ ದೇವಸ್ಥಾನ ಹಾಳು ಬಿದ್ದ ದೇವಸ್ಥಾನ, ಶಾಲೆ, ಪ್ರಾಥಮಿಕ ಶಾಲೆ ಎಲ್ಲ ಹಾಳು ಬಿದ್ದಿತ್ತು. ಮತ್ತು ಅಲ್ಲಿ ಕೂತ್ಕೊಂಡು ಓದುವ ಮಕ್ಕಳು ಕೂಡ ಆ ಒಳ್ಳೆ ವಾತಾವರಣ ಇರಲಿಲ್ಲ. ಆ ಪರಿಸ್ಥಿತಿಯನ್ನ ಕಣ್ಣಾರೆ ಕಂಡಿದ್ದಂಥ ಶಾರದಾ ರಾಜಣ್ಣವರು ಅಮೇರಿಕದಲ್ಲಿ ಕೂತ್ಕೊಂಡು ತನ್ನ ಹೆತ್ತೂರಿನ ಬಗ್ಗೆ ಯೋಚನೆ ಮಾಡ್ತಾರೆ, ಈ ಸುಗ್ಗನಹಳ್ಳಿ ಬಗ್ಗೆ ಯೋಚನೆ ಮಾಡ್ತಾರೆ, ಇಲ್ಲಿಯ ದೇವಸ್ಥಾನದ ಬಗ್ಗೆನೂ ಯೋಚನೆ ಮಾಡ್ತಾರೆ. ಇದೆಲ್ಲವನ್ನು ಯೋಚನೆ ಮಾಡಿ KRS ಫೌಂಡೇಶನ್ನ ಸ್ಥಾಪನೆ ಮಾಡೋದು. ಹಾಗಾಗಿ ಆ ಫೌಂಡೇಶನ್ ಮೂಲಕ ನನ್ನ ಹೆತ್ತೂರಿಗೆ ಮತ್ತು ಈ ಸುಗ್ಗನಹಳ್ಳಿಗೆ, ಮಾಗಡಿ ತಾಲೂಕಿಗೆ ಮತ್ತು ಸುತ್ತಮುತ್ತಲ ಪ್ರದೇಶಕ್ಕೆ ಏನೆಲ್ಲ ನನ್ನ ಕೈಯಲ್ಲಿ ಸಾಧ್ಯವೋ ಅದೆಲ್ಲವನ್ನು ಮಾಡಿ ತೀರಬೇಕು ಅನ್ನುವ ಛಲವನ್ನು ತೊಡೋದಿದೆಯಲ್ಲ, ಅದು ಒಬ್ಬ ಅದ್ಭುತ ಹೃದಯವಂತ ಹೆಣ್ಣು ಮಗಳಿಗೆ ಬರೋದಕ್ಕೆ ಸಾಧ್ಯ. ಆ ಶಾರದಾ ರಾಜಣ್ಣವರು ಇಷ್ಟೆಲ್ಲ ಪ್ರಯತ್ನ ಮಾಡಿದ್ದರಿಂದ ಇವತ್ತಿಲ್ಲಿ ಹೈಸ್ಕೂಲು ಕಟ್ಟಡ, ಹೊಸ ಕಟ್ಟಡ ಉದ್ಘಾಟನೆ ಆಗ್ತಿದೆ. ಮತ್ತು ಇಲ್ಲೊಂದು ಆಸ್ಪತ್ರೆಗೆ ವೈದ್ಯರು ಅಥವಾ ಸಿಬ್ಬಂದಿ ಉಳ್ಕೊಳ್ಳೋದಕ್ಕೆ ಒಂದು ಅಲ್ಲಿ ವಸತಿ ಗೃಹ ಉದ್ಘಾಟನೆ ಆಗ್ತಿದೆ. ಹಾಗಾಗಿ ಇಂಥದೊಂದು ಅಪರೂಪದ ಕಾರ್ಯಕ್ರಮದಲ್ಲಿ ನನಗೆ ಒಂದು ಪುಣ್ಯದ ಅವಕಾಶ ಕೊಟ್ಟರು ರಾಜಣ್ಣವರು ಮತ್ತೆ ತ್ಯಾಗರಾಜ್ ಎಲ್ಲ ಗೆಳೆಯರು. ಇಲ್ಲ, ಈ ಮಹಿಳೆ ಬಗ್ಗೆ, ಶಾರದಾ ರಾಜಣ್ಣವ್ರ ಬಗ್ಗೆ ನೀವೊಂದು ಪುಸ್ತಕವನ್ನು ಬರಿಬೇಕು, ಬರ್ಕೊಡಿ ಅಂತ ಕೇಳಿದ್ರು. ಬಹಳ ಸಂತೋಷದಿಂದ ನಾನು ಹೋದ ವರ್ಷವೇ ಇದು ಬಿಡುಗಡೆ ಆಗಬೇಕಾಗಿತ್ತು. ಒಂದು 15 ದಿನಕ್ಕೆ ನಾನು ಪುಸ್ತಕವನ್ನು ಬರ್ಕೊಟ್ಟೆ. ಇವತ್ತು ಅದರ ಬಿಡುಗಡೆ ಕೂಡ ಆಗಿದೆ. ಹಾಗಾಗಿ ಆ ಮಹಾತಾಯಿ ತೀರ್ಕೊಂಡು 7-8 ವರ್ಷ ಆಗಿದೆ, 7-8 ವರ್ಷಗಳಾಗಿದೆ. ಆದರೆ ಅವರ ಕನಸಿತ್ತಲ್ಲ, ಆಸೆ ಇತ್ತಲ್ಲ, ಇದೆಲ್ಲವನ್ನು ಕಟ್ಟಿ ಪೂರೈಸಬೇಕು ಮತ್ತೆ ನಮ್ಮ ಜನರಿಗೆ ಅದನ್ನ ಕೊಡಬೇಕು, ಅರ್ಪಣೆ ಮಾಡಬೇಕು ಸಮಾಜಕ್ಕೆ ಅನ್ನುವ ಕನಸಿತ್ತಲ್ಲ, ಆಸೆಯನ್ನ ಈಡೇರಿಸೋದಕ್ಕೆ ನೋಡಿ 80 ವರ್ಷ ಮೀರಿರುವ ಡಾಕ್ಟರ್ ಬೆಟ್ಟಯ್ಯ ರಾಜಣ್ಣವರು ಶ್ರಮಿಸ್ತಾವ್ರೆ. ಇದೆಂಥ ಅದ್ಭುತವಾದ ವ್ಯಕ್ತಿತ್ವ. ಹಾಗಾಗಿ ಇಂಥವರ ಸಂಖ್ಯೆ ಹೆಚ್ಚು ಬೇಕು ಹೊರತು ಕಡಿಮೆ ಆಗಬಾರ್ದು.
ಅದಕ್ಕೆ ನಿಮಗೆ ಮನೋನಿಸ್ ಕೇಳಿದೆ, ನಿಮ್ಮ ಮನಸ್ಸಿನಲ್ಲಿ ಆ ನಂಬಿಕೆ, ದೇವರಲ್ಲಿ ಅವ್ರು ಹೇಳಿದ್ರೆ ನಾನು ಏನೋ ಮಾಡಬೇಕಂದ್ರೆ ನಂಬಿಕೆ ಇದೆ, ನಾವು ಮಾಡ್ತೇವೆ. ಎಷ್ಟೋ ಸಲ ನಾನು ಶಾಲಾ ನನ್ನ ಕೈಲಿ ಆಗುತ್ತಾ ಅಂದರೆ ನನಗೆ ಯಾರು ನನ್ನ ಕೈಲಿ ಆಗೋದು ಅಂತ ನೀವು ಆಗಲ್ಲ ಮಾಡಿ. ನಾನು she did more work, more probably beyond my imagination. College ಶುರು ಮಾಡ್ತಾ ಇದ್ದೇನೆ ನಾನು. ಯಾಕಂದರೆ ನಾನು ಹೆಲ್ಪ್ ಆಗುತ್ತೆ ನಿಮಗೆ ಮಕ್ಕಳಿಗೆ ಮುಂದೆ ಹೋಗೋಕೆ, ಇಂಜಿನಿಯರಿಂಗ್ ಹೋಗೋಕೆ, ಮತ್ತು ಮೆಡಿಕಲ್ ಸ್ಕೂಲ್ ಹೋಗೋಕ್ಕೆ, ಇಂಥ ಮುಂದಿನ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ಇಂಗ್ಲೀಷ್ ಮೀಡಿಯಂ ಮಾಡಿ. ಇಂಗ್ಲೀಷ್ ಮೀಡಿಯಂ ನೀವು ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೇನಾದರೂ ಸವಲತ್ತುಗಳು ಬೇಕಾದರೆ, ಅದಕ್ಕೇನಾದರೂ ಅನುಕೂಲತೆ ಬೇಕಾದರೆ ದಯವಿಟ್ಟು ನಾನು ಖಂಡಿತ ನಾನು ಮಾಡ್ತೇನೆ ಇಂಗ್ಲೀಷಲ್ಲಿ. ಯಾರಾದರೂ ಆಗಲೇ ಹೇಳಿದರೆ ಇಲ್ಲಿ ಹೈಸ್ಕೂಲ್ನಲ್ಲಿ ಯಾವ ಹುಡುಗರು ಯಾವ ವಿದ್ಯಾರ್ಥಿ ಡಿಸ್ಟಿಂಕ್ಷನ್ ಬರ್ತಾರೋ ಅವ್ರಿಗೆ 10,000 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು. ಅವ್ರು ಅಂದರು ಯಾವ ವಿದ್ಯಾರ್ಥಿ ಫಸ್ಟ್ ಕ್ಲಾಸ್ ಬರ್ತಾರೋ ಅವನಿಗೆ 7,500 ರೂಪಾಯಿ ಕೊಡ್ತೀವಿ. ಯಾವ ವಿದ್ಯಾರ್ಥಿ ಸೆಕೆಂಡ್ ಕ್ಲಾಸ್ ಬರ್ತಾರೋ ಅವರಿಗೆ 2,500 ರೂಪಾಯಿ. ಅಂದರೆ ಅದು ಬಹುಮಾನ ಇರುತ್ತೆ. Just encourage them get on, go on. ಅದೇ ಥರ ನಾವು ನೀವು ಇಂಗ್ಲೀಷ್ ಮೀಡಿಯಂ ಮಾಡಿ ನಿಮ್ಮ ಜೊತೆ ನಾವು ಕೈ ಜೋಡಿಸ್ತೀವಿ, ನಮ್ಮ ಕಾಲಾಸು ನಾವು ಕೆಲಸ ಮಾಡ್ತೀವಿ. ನಾವು ಕೇಳೋದಕ್ಕೆ ದಯವಿಟ್ಟು ಇಂಗ್ಲೀಷ್ ಮೀಡಿಯಂ ಮಾಡಿ ಈ ಶಾಲೆಯ ಅಭಿವೃದ್ಧಿ ಆಗೋದಕ್ಕೆ ನೀವು ಸಹಕಾರ ಕೊಡಿ.
ಬಹುಶಃ ನಮ್ಮ ವೆಂಕಟರಾಮಯ್ಯನವರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, ಶಾರದಾ ರಾಜಣ್ಣವರು ಯಾವ ರೀತಿ ತುಡಿತವನ್ನ ಇಟ್ಕೊಂಡಿದ್ರು ಈ ಗ್ರಾಮದ ಬಗ್ಗೆ, ಈ ತಾಲೂಕಿನ ಬಗ್ಗೆ ಅಂತೇಳಿ. ಇವತ್ತು ಅನೇಕ ಜನ ತಮ್ಮ ಊರನ್ನ ತೊರೆದ ನಂತರ ಅವರು ಬೆಂಗಳೂರಿನಲ್ಲೇ ವಾಸ ಆಗಿರ್ತಾರೆ. ಇವರು ಹೊರದೇಶಕ್ಕೆ ಹೋಗಿ ತಾನು ಹುಟ್ಟಂತ ಗ್ರಾಮವನ್ನ ಅಭಿವೃದ್ಧಿ ಮಾಡಬೇಕು, ಆ ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು. ಆ ಗ್ರಾಮ ಅವರ ಅಮೆರಿಕದ ಕನಸನ್ನ ಕಂಡಂತವ್ರು. ಅಮೆರಿಕದಲ್ಲಿ ಯಾವ ರೀತಿ ವಿದ್ಯಾಭ್ಯಾಸ ಇದೆ, ಯಾವ ರೀತಿ ಬಡವರಿಗೆ ಉತ್ತಮವಾದಂಥ ವಿದ್ಯಾಭ್ಯಾಸ ಸಿಗ್ತದೆ ಅಂತಕ್ಕಂಥ ಆ ಭಾಗದಲ್ಲಿರ್ತಕ್ಕಂಥ ಆ ಎಲ್ಲವನ್ನ ನೋಡಿ ಆ ರೀತಿ ನನ್ನ ಗ್ರಾಮಕ್ಕೆ ಏನಾದ್ರೂ ಕೂಡ ಒಂದು ಮಾಡಬೇಕು ನಾನು ಅಂತ ಹೇಳಿ ಈ ಒಂದು KRS trust ಅನ್ನ ಪ್ರಾರಂಭ ಮಾಡಿ ಅದರ ಮುಖಾಂತರ ಎಲ್ಲರ ಸಹಕಾರದೊಂದಿಗೆ, ಅದರಲ್ಲೂ ಕೂಡ ಸನ್ಮಾನ್ಯ ಡಾಕ್ಟರ್ ಬೆಟ್ಟಯ್ಯ ರಾಜಣ್ಣವರು, ಅವ್ರಿಗೆ ನಿಜವಾಗ್ಲೂ ಕೂಡ ನಾವು ಅಭಿನಂದನೆಯನ್ನು ಸಲ್ಲಿಸಬೇಕು. ಈಗ ಶಾರದಾ ರಾಜಣ್ಣವರು ಹೇಳಿದ ತಕ್ಷಣನೇ, ಏ ಬಿಡಮ್ಮ ಬೇಡ, ನಮ್ಗೆ ಯಾಕ್ ಬೇಕು, ನಮ್ಗೆ ಯಾಕ್ ಬೇಕು ಆ ಊರಿನ ಸವಾಸ, ನಮಗೂ ಅದಕ್ಕೂ ಏನು, ನಾವೇನು ಯಾವಾಗ ಒಂದ್ಸರಿ ಓಟ್ ಬರ್ತೀವಿ, ಹಬ್ಬಕ್ಕೆ ಗಿಬ್ಬಕ್ಕೆ ಓಟ್ ಬರ್ತೀವಿ, ಇಲ್ಲ ಯಾರ ಕರೆದ್ರೆ ಹೋಯ್ತೀವಿ ಅಂತ. ಎಷ್ಟೋ ಜನ ಯಾವ ಪರಿಸ್ಥಿತಿಯಲ್ಲಿ ಅವ್ರೆ ಅಂದ್ರೆ ಅಮೆರಿಕಾದಲ್ಲಿ ತಂದೆ ತಾಯಿಗಳು ಸತ್ತೋದ್ರು ಕೂಡ ಬರಲ್ಲ ಅವ್ರಿಗೆ, ಏ ಹಂಗೆ ಮಣ್ಮಾಡ್ಬಿಡ್ರಪ್ಪ ಅಂತ ಹೇಳಿ ಅಲ್ಲಿಂದನೇ ಶ್ರದ್ಧಾಂಜಲಿ ಅರ್ಪಿಸ್ಬಿಡ್ತಾರೆ. ಅಂತ ಸಂದರ್ಭದಲ್ಲಿ ತನ್ನ ಹುಟ್ಟೂರಿಗೆ ಏನಾದ್ರು ಮಾಡಬೇಕು ಅಂತ ತುಡಿತವನ್ನ ಇಟ್ಕೊಂಡಂತ ಸನ್ಮಾನ್ಯ ಶ್ರೀಮತಿ ಶಾರದಾ ರಾಜಣ್ಣ ಅವರು ಒಂದು ಉತ್ತಮವಾದಂತ ಕೆಲಸವನ್ನ ಮಾಡಿದ್ದಾರೆ. ಈಗ ಅದಕ್ಕೆ ನಾವು ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ಬೇಕು. ಅವರಿಂದ ನಾವು ಸಹಕಾರ ಪಡೆದಿದ್ದೀವಿ, ಅವರಿಂದ ಅನುಕೂಲ ಪಡೆದಿದ್ದೀವಿ. ಈ ಒಂದು ಕಾರ್ಯಕ್ರಮಗಳ ಹಿಂದೆ ನಾವು ರೇವಣ್ಣವರು ಕೂಡ ಈ ಸಂದರ್ಭದಲ್ಲಿ ನಾವು ಅವರನ್ನ ಮುಖಸ್ತುತಿಗಲ್ಲ, ಅವ್ರಿಗೆ ನಾವು ಅಭಿನಂದನೆಯನ್ನ ಈ ಕ್ಷೇತ್ರ ಜನತೆ ಪರವಾಗಿ ನಾನು ಸಲ್ಲಿಸಬೇಕಾಗ್ತದೆ ರೇವಣ್ಣ ಅವ್ರಿಗೆ. ಯಾಕಂದ್ರೆ ಇಷ್ಟೊಂದು ಆಗ್ಬೇಕಾದ್ರೆ ರಾಜಣ್ಣ ಅವರು, ಶಾರದಾ ರಾಜಣ್ಣ ಅವರು ಈ ಕಾರ್ಯಕ್ರಮ ಮಾಡಬೇಕಾದ್ರೆ ಅದರಿಂದ ಆಡಳಿತ ಪಕ್ಷದ ಶಾಸಕರಾಗಿ ಮಂತ್ರಿಗಳಾಗಿ ಅವ್ರು ಹೇಳಿದಂಥದ್ದು ಎಲ್ಲವನ್ನು ಕೂಡ ಅದು ಸುಲಭ ಅಲ್ಲ. ಒಂದು ಹೈಸ್ಕೂಲ್ ಕೊಡಿ ಅಂತಂದ್ರೆ ಕೊಡ್ಸೋದು ಸುಲಭ ಅಲ್ಲ, ಒಂದು ಹಾಸ್ಪಿಟಲ್ ಕೊಡ್ಸಿದ್ರೆ ಕೊಡ್ಸೋದು ಸುಲಭ ಅಲ್ಲ. ಇವತ್ತಿನ ವ್ಯವಸ್ಥೆಯಲ್ಲಿ ಬಹಳ ಕಷ್ಟ. ಇಂಥ ಸಂದರ್ಭದಲ್ಲಿ ಅವ್ರು ಹೇಳಿದಂಥದ್ದಕ್ಕೆಲ್ಲವನ್ನು ಕೂಡ ಮನ್ನಣೆ ಕೊಟ್ಟು ಇವತ್ತು ಶಾಲೆಯನ್ನ ಪ್ರಾರಂಭ ಮಾಡ್ತಾ ಹೈಸ್ಕೂಲ್ ಅನ್ನ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಮತ್ತೆ ಹಾಸ್ಪಿಟಲ್ ಅನ್ನ ಪ್ರಾರಂಭ ಮಾಡಿರ್ತಕ್ಕಂಥದ್ದನ್ನ ನೋಡಿದ್ರೆ ನಿಜವಾಗ್ಲೂ ಕೂಡ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ, ಇವತ್ತು ಒಂದು ಉತ್ತಮವಾದಂತಹ ಕೃತಿಯನ್ನು ಕೂಡ ನಮ್ಮ ಜಾಣಗೆರೆ ವೆಂಕಟರಾಮಯ್ಯನವರು ಬಿಡುಗಡೆ ಮಾಡಿದ್ದಾರೆ. ಇವರ ಹೆಸರು ಚಿರಸ್ಥಾಯಿಯಾಗಿ ಉಳಿಬೇಕು. ಯಾಕಂದ್ರೆ ಇಲ್ಲಿ ಬಂದಂತವ್ರಿಗೆ ಮುಂದಿನ ಪೀಳಿಗೆಗೆ ಶಾರದಾ ರಾಜಣ್ಣ ಅಂದ್ರೆ ಏನು, ಯಾತಕ್ಕೋಸ್ಕರ ನಾವು ಅವ್ರ ಹೆಸರನ್ನ ಇಲ್ಲಿ ಉಳಿಸಿದೀವಿ ಅಂತಕ್ಕಂಥದ್ದು ಅದು ಮುಂದೆ ಬರ್ತಕ್ಕಂಥವ್ರಿಗೆ ದಾರಿದೀಪ ಆಗಬೇಕು. ಅದು ಯಾತಕ್ಕೋಸ್ಕರ ಮಾಡ್ತೀವಿ ಅಂತೇಳಿ. ಅದರಿಂದ ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಒಂದು ಸರ್ಕಲ್ಗೆ ಶಾರದಾ ರಾಜಣ್ಣ ಅವರ ಹೆಸರನ್ನ ಇಡ್ತಕ್ಕಂಥ ಕೆಲಸ ಮಾಡೋಣ. ಹಾಗೆ ಅವ್ರದ್ದೊಂದು ವಿಗ್ರಹವನ್ನು ಕೂಡ, ಒಂದು ಪ್ರತಿಮೆಯನ್ನು ಕೂಡ ಅವ್ರದ್ದು ನಾವು ಈ ಭಾಗದಲ್ಲಿ ನಾವು ಪ್ರತಿಷ್ಠಾಪನೆಯನ್ನ ಮಾಡಬೇಕು ಅಂತಕ್ಕಂಥ ಇಚ್ಛೆಯನ್ನು ಇಟ್ಕೊಂಡಿದ್ದೀವಿ. ನಾವು ಯಾವುದೇ ಈ ಎಲ್ಲ ವಿಚಾರಗಳಿಗೂ ಕೂಡ ಯಾವುದೇ ಹೊರೆಯನ್ನ ಡಾಕ್ಟರ್ ಬೆಟ್ಟಯ್ಯ ರಾಜಣ್ಣ ಅವ್ರ ಮೇಲೆ ಹೊರಿಸೋದಿಲ್ಲ. ವೈಯಕ್ತಿಕವಾಗಿ ನಾವು ಮತ್ತೆ ನಮ್ಮ ಎಲ್ಲ ಇಲ್ಲಿರ್ತಕ್ಕಂಥ ನಮ್ಮ ಸ್ನೇಹಿತರುಗಳು ಸೇರಿ ಕಾರ್ಯಕ್ರಮವನ್ನ ಮಾಡ್ತೇವೆ. ಮತ್ತೆ ಬಹು ದೊಡ್ಡ ಆಸೆ ಏನಂತಂದ್ರೆ KPS ಶಾಲೆ ಆಗ್ಬೇಕು ಇಲ್ಲಿ ಅಂತೇಳಿ. ಹಿಂದೆ DK Suresh ಅವರನ್ನು ಕೂಡ ಒಂದ್ಸರಿ ಕರ್ಕೊಂಡ್ಬಂದು ತೋರಿಸಿದೆ. ಅವರು ಕೂಡ ಈಗಾಗಲೇ ಅದು ಪ್ರಸ್ತಾವನೆ ಸರ್ಕಾರಕ್ಕೆ ಹೋಗಿದೆ. ಪ್ರಸ್ತಾವನೆ ಈಗಾಗಲೇ KPS ಶಾಲೆ ಪ್ರಸ್ತಾವನೆ ಸರ್ಕಾರದಲ್ಲಿ ಇದೆ. ಅದನ್ನ ಮುಂದಿನ ದಿವಸಗಳಲ್ಲಿ KPS ಶಾಲೆಯನ್ನು ಕೂಡ ಈ ಭಾಗದಲ್ಲಿ ಪ್ರಾರಂಭ ಮಾಡ್ತೇವೆ. ಅದಕ್ಕೆ ಶಾರದಾ ರಾಜಣ್ಣ ಅವರ ಹೆಸರನ್ನೇ ಇಡ್ತೇವೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನನಗೆ ರಾಜಣ್ಣ ಅವರ ಮಾತು ಹೇಳಿದ್ರು, ಇನ್ಮೇಲೆ ನಿಮ್ ಜವಾಬ್ದಾರಿ ಅಂತಂದ್ರು. ಖಂಡಿತ ಈ ಏನು ತಾವು ಕೆಲಸಗಳನ್ನು ಮಾಡಿದಾರ ಅದರ ಜವಾಬ್ದಾರಿಯನ್ನ ನಾನೇ ಹೊರ್ತೇನೆ, ಅದ್ರ ಬಗ್ಗೆ ಅನುಮಾನ ಬೇಡ ಯಾರಿಗೂ, ಏನಾದ್ರೂ ಕೂಡ ನಾನು ಮಾಡ್ಲಿಕ್ಕೆ ತಯಾರಿದ್ದೇನೆ ಅಂತಕ್ಕಂಥದ್ದನ್ನ ಸನ್ಮಾನ್ಯ ಬೆಟ್ಟಯ್ಯ ರಾಜಣ್ಣ ಅವರಿಗೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಮತ್ತೊಮ್ಮೆ ಆ ತಾಯಿ ಶಾರದಾ ರಾಜಣ್ಣ ಅವರ ಆತ್ಮಕ್ಕೆ ಶಾಂತಿಯನ್ನ ಕೋರಿ ಅವರ ಕಾರ್ಯಕ್ರಮಗಳನ್ನ ಮುಂದೆ ನಾವೆಲ್ಲ ಮುಂದುವರ್ಸ್ಕೊಂಡು ಹೋಗೋಣ. ಇದು ಸ್ಫೂರ್ತಿದಾಯಕವಾಗಿರ್ತಕ್ಕಂಥ ಕಾರ್ಯಕ್ರಮ, ಅದನ್ನ ಮುಂದುವರ್ಸ್ಕೊಂಡು ಹೋಗೋಣ ಅಂತಕ್ಕಂಥ ಮಾತನ್ನ ಹೇಳಿ.
ಯಾವ ಒಂದು ಅತ್ಯಂತ ಮಹತ್ತರವಾದಂಥ ಕೆಲಸವನ್ನು ಇಲ್ಲಿಂದ ಅಮೆರಿಕಗೆ ಹೋಗಿ ಅಲ್ಲಿ ಅವರು ಸಾಧನೆಯನ್ನು ಮಾಡಿ ಒಂದು ಸಾಮಾನ್ಯ ಕುಟುಂಬ, ಒಂದು ಗ್ರಾಮೀಣ ಹಳ್ಳಿಯ ಕುಟುಂಬದಿಂದ ಜನಿಸಿ ಒಂದು ಮಹಿಳೆ ಇಲ್ಲಿಂದ ಅಮೆರಿಕಾಗೆ ಹೋಗಿ ಅಲ್ಲಿ ಅದ್ಭುತ ಸಾಧನೆ ಮಾಡಿ, ಆ ಸಾಧನೆ ಮಾಡಿದ ನಂತರ ವಾಪಸ್ ಬಂದು ತಮ್ಮ ಊರಿಗೆ, ತಮ್ಮ ಗ್ರಾಮಕ್ಕೆ ಇಲ್ಲಿ ಆ ಕೊಡುಗೆಯನ್ನು, ಋಣವನ್ನು ತೀರಿಸ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು ಇದು ಅತ್ಯಂತ ಒಂದು ರೋಮಾಂಚನವಾದಂಥ ಮತ್ತು ಸ್ಫೂರ್ತಿದಾಯಕವಾದಂಥ ಒಂದು ಕೆಲಸ ಇವತ್ತು ನಾವೆಲ್ಲರೂ ಕೂಡ ಇಲ್ಲಿ ಇದಕ್ಕೆ ವೀಕ್ಷಿಸ್ತಾ ಇದ್ದೀವಿ. ಯಾಕೆಂದರೆ ರಾಜಣ್ಣನವರು ಅವ್ರು ಮಾತಾಡ್ತಾ ಅವ್ರ ಭಾಷಣದಲ್ಲಿ ಹೇಳಿದ್ರು, ಯಾವ ರೀತಿಯಾಗಿ ಅವರ ಶ್ರೀಮತಿಯವರು ಅಮೆರಿಕಕ್ಕೆ ಬಂದಾಗ ಅವ್ರಿಗೆ ಬಹುಶಃ ಒಂದು ಮಹಿಳೆ ಏನು ಮಾಡ್ಬೋದು, ಇಲ್ಲಿಂದ ಅದು ಹಳ್ಳಿಯಿಂದ ಬಂದಿದ್ದಾರೆ ಅಮೆರಿಕಾಗೆ, ಯಾವ ರೀತಿಯಾಗಿ ಅವರಲ್ಲಿ ಬೆಳೀತಾರೆ ಅಂತ ನಾವು ಊಹೆ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಆದರೆ ಅವರ ಒಂದು ಆಸಕ್ತಿಗೆ ಏನು ಶ್ರೀಮತಿ ಶಾರದಾ ರಾಜಣ್ಣವರ ಆಸಕ್ತಿ ಏನಿತ್ತು, ಅವರು ಓದಬೇಕು, ತಿಳ್ಕೋಬೇಕು, ಸಾಧಿಸಬೇಕು ಅಂತ ಏನಿತ್ತು ಅದು ಅವರು ಸಾಧನೆ ಮಾಡಿದ್ರು. ಆದರೆ ಆ ಸಾಧನೆ ಮಾಡೋದಕ್ಕೆ ಅದಕ್ಕೆ ಬೆಂಬಲ ನೀಡಿರ್ತಕ್ಕಂಥ, ಅದಕ್ಕೆ ಕಾರಣಕರ್ತರಾದವರು ಸನ್ಮಾನ್ಯ ನಮ್ಮ ಬೆಟ್ಟಯ್ಯ ರಾಜಣ್ಣವರು. ಅದಕ್ಕೆ ಪ್ರಥಮ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಯಾಕೆಂದ್ರೆ ಅವರು ಅದಕ್ಕೆ ಪೂರ್ತಿ ಸಹಕಾರ ಕೊಡ್ತಾರೆ. ಅನೇಕ ಕುಟುಂಬಗಳನ್ನ ನೋಡ್ತೀವಿ ನಾವೆಲ್ಲರೂ ಕೂಡ ಅಷ್ಟು ಸುಲಭವಾಗಿ ಮನೆಯಲ್ಲಿರ್ತಕ್ಕಂಥ ಅವರ ಶ್ರೀಮತಿಯವರಾಗಿರ್ಬೋದು ಅಥವಾ ಮಕ್ಕಳಿಗಾಗಿರ್ಬೋದು, ಹೆಣ್ಮಕ್ಳಿಗೆ ಎಲ್ಲೋ ಒಂದ್ ಕಡೆ ಸೀಮಿತವಾಗಿ ಅವ್ರನ್ನ ಇಡಬೇಕು ಅಂತ ನಾವು ಯೋಚನೆ ಮಾಡ್ತೀವಿ. ಆದರೆ ರಾಜಣ್ಣವರು ಆ ಥರ ಯೋಚನೆ ಮಾಡಲಿಲ್ಲ. ಅವರು ಆ ಹೆಣ್ಮಗುಲಿದ್ದಂಥ ಏನು ಆಸೆಗಳಿತ್ತು ಅಥವಾ ಆಕಾಂಕ್ಷೆಗಳಿತ್ತು ಅದನ್ನ ಪೂರೈಸ್ತಕ್ಕಂಥದ್ದಕ್ಕೆ ಅದಕ್ಕೊಂದು ವಾತಾವರಣ ಮತ್ತು ಅದಕ್ಕೆ ಬೇಕಾಗಿರುವಂಥ ಎಲ್ಲ ಸಹಕಾರ ಪ್ರೋತ್ಸಾಹವನ್ನು ಕೊಟ್ಟಿರ್ತಕ್ಕಂಥದ್ದು ಇವತ್ತು ಇದು ಎಲ್ಲ ಪುರುಷರಿಗೆ ಒಂದು ಒಂದು ಒಳ್ಳೆಯ ಉದಾಹರಣೆ, ಅನುಕರಣೀಯವಾದಂಥ ಉದಾಹರಣೆ ಸನ್ಮಾನ್ಯ ರಾಜಣ್ಣನವರು. ಇದು ನಾವೆಲ್ಲ ನೋಡಿ ಕಲಿಬೇಕು. ಅಂದ್ರೆ ಏನ್ ತೋರಿಸುತ್ತೆ ಇದು? ಎಲ್ರಿಗೂ ಕೂಡ ಅವಕಾಶ ಸಿಕ್ಕಿದಾಗ, ಅವ್ರಿಗೆ ಸರಿಯಾದ ಬೆಂಬಲ ಸಿಕ್ಕಿದಾಗ ಅವ್ರು ಏನ್ ಬೇಕಾದ್ರೂ ಸಾಧಿಸ್ಬೋದು. ಆ ಸಮಾಜದಲ್ಲಿ ಆ ಅವಕಾಶಗಳು ಸರಿಯಾಗಿ ಸಿಗದೆ ಇರೋದ್ರಿಂದ ಅನೇಕ ಜನ ಅವರ ಒಂದು ಏನು ಪ್ರತಿಭೆ ಇದೆ, ಅವರಲ್ಲಿ ಏನು ಇಚ್ಛಾಶಕ್ತಿ ಇದೆ, ಅದನ್ನು ಪೂರೈಸೋದಕ್ಕೆ ಆಗದೆ ಇರತಕ್ಕಂಥ ಒಂದು ವ್ಯವಸ್ಥೆ. ಅದಕ್ಕೋಸ್ಕರ ಇವತ್ತು ಎಲ್ಲರಲ್ಲೂ ಕೂಡ ಪ್ರತಿಭೆ ಇರ್ತದೆ, ಏನಾದರೂ ಒಂದು ಪ್ರತಿಭೆ ಇರ್ತದೆ. ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಳಾಗಿರ್ಬೋದು, ಯಾವುದೇ ಜಾತಿಯವರಾಗಿರ್ಬೋದು, ಯಾವ ಒಂದು ಈ ಪ್ರತಿಭೆಗೆ ಮತ್ತು ಗುಣಕ್ಕೆ ಯಾವ ಜಾತಿ, ಭಾಷೆ, ಧರ್ಮ ಅಥವಾ ಲಿಂಗ ಅದು ಸೀಮಿತ ಆಗೋದಿಲ್ಲ. ಅದಕ್ಕೆ ಬೇಕಾಗಿರುವಂಥದ್ದು ಪೂರಕವಾದಂಥ ಒಂದು ಬೆಂಬಲ, ಒಂದು ವಾತಾವರಣ. ಅದು ಸಿಕ್ಕಿದ್ರೆ ಯಾರು ಬೇಕಾದ್ರೂ ಏನ್ ಬೇಕಾದ್ರೂ ಆಗ್ಬೋದು. ನಮ್ಮಲ್ಲಿರುವಂಥ ಜನರಿಗೆ ಅದು ಬಡವರಾಗಿರ್ಬೋದು, ಹಿಂದುಳಿದವರಾಗಿರ್ಬೋದು, ಶೋಷಿತ ವರ್ಗ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವರಿಗೆ ಅವಕಾಶಗಳನ್ನ ಸಿಗುವಂಥ ರೀತಿಯಾಗಿ ಮಾಡ್ತಕ್ಕಂಥದ್ದೇ ನಮ್ಮ ಒಂದು ಉದ್ದೇಶ ಆಗಬೇಕು.
ಅದು ಸಿಕ್ಕಿದಾಗ ಅವರು ಏನೇನು ಬೇಕು, ನಾವು ಹೂವೇನು ಕೂಡ ಪಡ್ಕೊಳ್ಳೋಕ್ಕಾಗೋದಿಲ್ಲ. ಆ ರೀತಿಯಾಗಿ ಸಾಧಿಸ್ತಕ್ಕಂಥ ಶಕ್ತಿ ಅವ್ರಿಗೆ ಇರ್ತದೆ. ಅಂದರೆ ಪ್ರತಿಯೊಬ್ಬ ವ್ಯಕ್ತಿ ಈ ದೇಶದ ಒಬ್ಬ ಆಸ್ತಿ ಆಗಬೇಕು. ಪ್ರತಿಯೊಬ್ಬ ವ್ಯಕ್ತಿ ಅದು ಹೆಣ್ಣಾಗಿರೋ ಗಂಡ ದೇಶದ ಆಸ್ತಿ ಆಗಬೇಕು. ಅವರಲ್ಲಿರುವಂಥ ಎಲ್ಲ ಏನು ಪ್ರತಿಭೆ ಇದೆ ಅದು ಉಪಯೋಗಕ್ಕೆ ಬರಬೇಕು, ನಿರರ್ಥಕ ಆಗಬಾರ್ದು. ಅದನ್ನ ಆ ವ್ಯವಸ್ಥೆಯನ್ನ ನಾವು ಸಮಾಜದಲ್ಲಿ ಕಲ್ಪಿಸ್ಕೊಟ್ಬಿಟ್ರೆ ಈ ಭಾರತ ದೇಶ ಇದು ಯಾರು ಕೂಡ ಈ ದೇಶವನ್ನು ಹಿಡಿಯಕ್ಕೆ ಸಾಧ್ಯ ಇಲ್ಲ. ಅಷ್ಟು ಪ್ರಪಂಚದಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಳೆಯೋದಕ್ಕೆ ಸಾಧ್ಯ ಆಗ್ತದೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.